ಅವ್ರ ರಶ್ ಇದೆ ಅಷ್ಟೇ ನೋಡೋಲ್ಲ ಆದ ಹತ್ತೊಂದು ಗಂಟೆ ಗೊತ್ತಾಯ್ತು ಎಷ್ಟು ಗೆಲ್ತಾರೆ ಯಾರು ನಾವು ಎಷ್ಟು ಈಗ ಹೇಳ್ಲಿಕ್ಕೆ ಆಗೋಲ್ಲ ಜನ ಓಟ್ ಹಾಕೋರ್ ಇನ್ನೂ ಹಾಕಾಯ್ತಾರೆ ಈಗ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು ಇನ್ನೂ ಫಿಫ್ಟಿ ಪರ್ಸೆಂಟ್ ಮತದಾನ ಆಗಬೇಕು ಆದ ನಂತರ ನೋಡ್ರಿ ಏನಂತ ಗಡಬಡಿ ಏನೈತೆ ನಾ ಅರ್ಜೆಂಟ್ ಏನಿಲ್ಲ ಪ್ರತಿಷ್ಠೆ ಏನಿಲ್ಲ ಪ್ರತಿಷ್ಠೆ ರಾಜಕೀಯ ಚುನಾವಣೆ ಅಷ್ಟೇ ಆ ದೃಷ್ಟಿಯಿಂದ ನೋಡಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂತ ಪ್ರಶ್ನೆ ಉದ್ಭವಿಸುದಿಲ್ಲ ಕಾಂಪ್ರಮೈಸ್ ಆಗ್ತೇನೆ ಇಲ್ಲ ನೋಡೋಣ ಅದು ಪ್ರಶ್ನೆ ಉದ್ಭವಿಸುದಿಲ್ಲ ಚುನಾವಣೆ ಆಗಲಿ ಮೊದಲು

ರಮೇಶ್ ಕತ್ತಿ ಮಾತಾಡ್ತಾರ ಇನ್ನೊಬ್ರು ಮಾತಾಡಕಾಗಲ್ಲ ಅವ್ರಿಗೆನ ಶೂಟ್ ಅದು ಒಬ್ಬ ಹೀರೋಗಿ ಒಂದೊಂದು ಡೈಲಾಗ್ ಫೇವರೇಟ್ ಇರ್ತಾವ ಅವ್ರು ಹೇಳಿದ ಶೂಟ್ ಕರೆಕ್ಟ್ ಅನ್ಸಿದ್ರು ಜನ ಸೀಟು ಹಿಡಿತಾರ ಚಪ್ಪಳಿ ಹಿಡಿತಾರ ಹಂಗ ಅದು ಚೆನ್ನಾಗಿ ಕೊಡ್ತಾರ ನಾವಲ್ಲ ಜನ ಕೊಡ್ತಾರ ನಿಮ್ಗೆ ನೋಡೋಣ ಹೇಳಲಿಕ್ಕೆ ಆಗೋಲ್ಲ ಇಷ್ಟೆಲ್ಲ ನೋಡ್ತಿರಲ್ಲ ಈಗ ಫಸ್ಟ್ ಟೈಮ್ ಇಡ ದೊಡ್ಡ ಇಲೆಕ್ಷನ್ ಆಗ್ತಾ ಇದೆ ಇದ್ರಿಂದ ಅಂತ ಅದ್ ಆಗೋದು ನೋಡೋಣ ಅದಕ್ಕ ವಾತಾವರಣ ರಶ್ ಇದೆ ಅಷ್ಟೇ ನೋಡೋಲ್ಲ ಅದ ಹತ್ತೊಂದು ಗಂಟೆ ಗೊತ್ತಾಯ್ತಿ ಎಷ್ಟು ಗೆಲ್ತಾರ ಯಾರು ನಾವು ಎಷ್ಟು ಈಗ ಹೇಳ್ಲಿಕ್ಕೆ ಆಗೋಲ್ಲ ಜನ ಓಟ್ ಹಾಕಿ ಇನ್ನೂ ಹಾಕಾಯ್ತಾರೆ ಈಗ ಇನ್ನು ಪರ್ಸೆಂಟ್ ಆಗಿರ್ಬೋದು ಇನ್ನೂ ಫಿಫ್ಟಿ ಪರ್ಸೆಂಟ್ ಮಧ್ಯಾಹ್ನ ಆಗಬೇಕು ಆದ ನಂತರ ನೋಡಿ ಏನಂತ ಗಡಬಡಿ ಏನೈತೆ ಅರ್ಜೆಂಟ್ ಏನಿಲ್ಲ ಪ್ರತಿಷ್ಠೆ ಏನಿಲ್ಲ ಪ್ರತಿಷ್ಠೆ ರಾಜಕೀಯ ಚುನಾವಣೆ ಅಷ್ಟೇ ಆ ದೃಷ್ಟಿಯಿಂದ ನೋಡಬೇಕು ಅರ್ಧ ವೈಯಕ್ತಿಕ ಪ್ರತಿಷ್ಠೆ ನೋಡುವಂತ ಪ್ರಶ್ನೆ ಉದ್ಭವಿಸುವುದಿಲ್ಲ

ಏನು ಏನು ಅಂತ ಕೊಡುವಂತದ್ ಅವಶ್ಯಕತೆ ಇಲ್ಲ ಜನ ಉತ್ತರ ಕೊಡ್ತಾರೆ ನಾ ಏನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ ರಾಜಕೀಯ ರಾಜಕೀಯ ಮಾಡ್ಬೇಕು ಅದೇನ್ ಈಗ ನಾವು ಮಾತಾಡ್ತಾ ನಾ ಮಾತಾಡೋಕ್ಕಾಗಲ್ಲ ರಮೇಶ್ ಕತ್ತಿ ಮಾತಾಡಿದ್ರೆ ನಾ ಮಾತಾಡ್ಲಕ್ಕ ಇನ್ನೊಬ್ರು ಮಾತಾಡೋಕ್ಕಾಗಲ್ಲ ಅದು ಅವ್ರಿಗೆನ ಸೂಟ್ ಆಗೋದು ಅದು ಒಬ್ಬ ಒಬ್ಬೊಬ್ಬರೋಗ್ ಒಂದೊಂದು ಡೈಲಾಗ್ ಫೇವರೇಟ್ ಇರ್ತಾವ ಅವ್ರು ಹೇಳೋಣ ಅದು ಸೂಟ್ ಕರೆಕ್ಟ್ ಅನಿಸ್ತಿಲ್ಲ ಜನ ಸೀಟು ಹೊಡಿತಾರೆ ಚಪ್ಪಾಳಿ ಹೊಡಿತಾರೆ ಹಾಗೆ ಅದು ಜನ ಕೊಡ್ತಾರ ನಾವಲ್ಲ ಜನ ಕೊಡ್ತಾರ ನಿಮ್ಗೆ ಎಷ್ಟು ಇಷ್ಟ ನೋಡೋಣ ಹೇಳ್ಲಿಕ್ಕೆ ಆಗೋಲ್ಲ ಇಷ್ಟೆಲ್ಲ ನೋಡ್ತಿರಲ್ಲ ಈ ಫಸ್ಟ್ ಟೈಮ್ ಬಿಟ್ಟು ದೊಡ್ಡ ಇಲೆಕ್ಷನ್ ಆಗ್ತಾ ಇದೆ ಇದ್ರ ಮ್ಯಾಗ ಅಂತ ಅದು ಆಗೋದು ನಮಗೆ ನಮ್ಗೆ ಎಷ್ಟು ಸೀಟಿ ಬರ್ತಾವೆ ಅಂತ ಕಾದು ನೋಡೋಣ ಗೆಲ್ತೀವಿ